ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಸುದ್ದಿ ನೋಡೋಣ. ಸುದ್ದಿಗಿಂತ ಮುಂಚೆ ಹೆಡ್ಲೈನ್ಸ್. SC ST ಜನಾಂಗದ ರೈತರಿಗೆ ಸಾಲ ವಿತರಣೆ ಮಾಡಿದ್ದೇವೆ: ಬಿರಾದಾರ್. ವಾರ್ತೆಗಳ ವಿವರ. PLD ಬ್ಯಾಂಕಿನಲ್ಲಿ SC ST ಜನಾಂಗದ ರೈತರಿಗೆ ಯಾವುದೇ ಅನ್ಯಾಯವಾಗಿಲ್ಲ. ಬ್ಯಾಂಕಿನಿಂದ ಸಾಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಬಿಕೆ ಬಿರಾದಾರ್ ಹಾಗೂ ನಿರ್ದೇಶಕ ಸಿಎಸ್ ಬಂಗಿ ಸ್ಪಷ್ಟಪಡಿಸಿದರು.
12 ವರ್ಷ ಆಗಿ ಹೋಗಿಬಿಟ್ಟೈತಿ. ಅದನ್ನ ಇವತ್ತು ಕೇಳಕತ್ಯಾರ ಅವರು. ಅದಕ್ಕೆ ನಾವೇನು ಉತ್ತರ ಹೇಳ್ಬೇಕು?
ಅಲ್ಲ, ಅದೇ ಉತ್ತರ ಹೇಳ್ಬೇಕಲ್ಲ ತಾವು.
ಹೇಳ್ಬೇಕನ್ನಕ್ಕೆ ನಾವು
ಯಾರೋ ಹೊರಗಿನವರು ದುಡ್ಡು ಕೊಟ್ಟರು ನಾವು ಕಾಂಪ್ಲೆಕ್ಸ್ ಕಟ್ಟಿವಿ ಅನ್ನುವಂಥದ್ದು ಉತ್ತರ ತಾವು ಹೇಳಕತ್ತೀರಿ. ಅದು ಸಮಂಜಸ ಉತ್ತರ ಆಗುತ್ತಾ?
ಸಂಬಂಧ ಸೂತ್ರ ಆಗೋಲ್ಲ.
ಆಗಲ್ಲ ಅದು ಮತ್ತೆ.
ಈಗ ಸಂಬಂಧ ಸೂತ್ರ ನನಗೆ ಸಹಕಾರಿ ಒಳಗೆ ಹೊಂದಾಣಿಕೆ ಪ್ರಕಾರ DR ಕಡೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ 20 ಲಕ್ಷ ರೂಪಾಯಿ ಕೊಟ್ಟರು.
ಕೈ ಕೊಡ್ಸೋದು.
ಆ 20 ಲಕ್ಷ ತೊಗೊಂಬಂದು 40 ಲಕ್ಷ ರೂಪಾಯಿ ಕೊಟ್ಟಿದ್ದೆವು. 40 ಲಕ್ಷ ರೂಪಾಯಿ ಕೊಟ್ಟಿದ್ದವ್ರು ಸರ್ಕಾರದಿಂದ ಏನೋ ಮಾಡ್ಕೇಸಿ MLA ಪಡಿಸಿದಾಗ ಆ ಪಡಿಸಿದಾಗ ಹಾಕೇಸಿ ಏನೋ ಮಾಡಿದೆವು ಅದನ್ನು.
MLA fund ಅದಕ್ಕೆ ಹಾಕ್ಯಾರ.
ಅವ್ರ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಏನು ತಮ್ಮ ಬ್ಯಾಂಕಿನಿಂದ ಸ್ಪಂದನೆ?
ನಮ್ಮ ಬ್ಯಾಂಕಿನಿಂದ ಏನಿಲ್ಲ. ನಾವು ಯಾರು ರೈತರಿಗೆ ಅಂತೂ ಯಾರಿಗೂ ತೊಂದರೆ ಮಾಡಿಲ್ಲ. ಅವ್ರು ಏನೋ ತಿಳ್ಕೊಂಡಾರ, ತಪ್ಪು ತಿಳ್ಕೊಂಡಾರ, ಅವ್ರು ಏನೋ ತಪ್ಪು ಕಲ್ಪನೆ ಯಾರೋ ಕೊಟ್ಟಿರಬೇಕು, ಹಿಂಗೆಲ್ಲ ಮಾಡಾಕತ್ತಾರೆ ಅಂತೇಳಿ.
ಮ್ಯಾಗ
ನನ್ನ ಇದ್ರಾಗಂತೂ ಏನೂ ನಾವು ಮಾಡಿಲ್ಲ, ಅದೇನೂ ಇಲ್ಲ. ತಪ್ಪು ಮಾಡಾಕಂತೂ ಅವಶ್ಯನೂ ಇಲ್ಲ. ನಮ್ಮಲ್ಲಿ SC ಗ್ರ್ಯಾಂಟನೇ ಬೇರೆ ಇಡ್ತಾರ. ಆ ಗ್ರ್ಯಾಂಟ್ ಖರ್ಚು ಎಷ್ಟಾಗ್ತದೆ ನಾವು ಮತ್ತೆ ಯಾರಿಗೂ ಹಾಕಕ್ಕೆ ಬರಂಗಿಲ್ಲ ಅದನ್ನು.
ಇಲ್ಲ, ಮೇಲೆ ಪ್ರೆಸಿಡೆಂಟ್ ಬಂದಾರ, ಅಧ್ಯಕ್ಷ ಉತ್ತರ ಕೊಡಕತ್ರು.
ಒಂದು ಅಂಕಿ ಸಂಖ್ಯೆ ಪ್ರಕಾರ ನೀವು ತೋರಿ, ಎಲ್ಲ ದಾಖಲೆ ತೋರ್ಬೋದು, ಹೆಸರು ಗಿಸರು ಎಲ್ಲ ಹಾಕಿ
SC ST ಮಂದಿಗೆ ನಾವೇನೋ ಯಾರಿಗೆ ಅನ್ಯಾಯ ಮಾಡಿಲ್ರಿ. ಒಂದು ಹಂತದಲ್ಲಿ 17 ಮಂದಿ ಕೊಟ್ಟಿವ್ರಿ, ಒಂದು ಹಂತದಲ್ಲಿ 21 ಮಂದಿಗೆ ನಾವು ಬೆಳೆ ಕೃಷಿ ಸಾಲವಾಗಿ ಕೊಟ್ಟಿವ್ರಿ. ನಾವು ಅವ್ರು ಮಾಡ್ತಾರೆ, ನಾವು ಇಲ್ಲಿ ಕೊಟ್ಟಿವಲ್ರಿ. ಅದಕ್ಕೆ ನಾವು ಅದ್ರ ಬಗ್ಗೆ ಏನು ಮಾಹಿತಿ ಕೊಡೋದಿಲ್ಲ.
ಪಟ್ಟಣದ PLD bank ಎದುರಿಗೆ ಕೆಲವರು ನಡೆಸುತ್ತಿರುವ ಹೋರಾಟದ ಕುರಿತು ಸೋಮವಾರ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಬ್ಯಾಂಕಿನಿಂದ ಸನ್ 2022-23ನೇ ಸಾಲಿನಲ್ಲಿ SC ST ಜನಾಂಗದ 17 ಜನ ರೈತರಿಗೆ 29,32,000 ರೂಪಾಯಿ ಸಾಲ ಸೌಲಭ್ಯ ನೀಡಿದ್ದು, ಸನ್ 2023-24ನೇ ಸಾಲಿನಲ್ಲಿ 21 ರೈತರಿಗೆ 17,53,000 ರೂಪಾಯಿ ಸಾಲ ಸೌಲಭ್ಯ ಹಂಚಿಕೆ ಮಾಡಿದ್ದೇವೆ ಎಂದು ತಿಳಿಸಿದರು. ನಾವು ಯಾವುದೇ ರೈತರಿಗೆ ಸರ್ಕಾರದಿಂದ ಬರುವ ಯೋಜನೆಗಳನ್ನು ತಲುಪಿಸುವಲ್ಲಿ ವಿಳಂಬ ಮಾಡಿಲ್ಲ. PLD ಬ್ಯಾಂಕಿಗೆ ಸರ್ಕಾರದಿಂದ ವಾರ್ಷಿಕವಾಗಿ ಸಾಲ ವಿತರಣೆಗೆ ಹಣಕಾಸಿನ ನೆರವು ನೀಡಲಾಗುತ್ತದೆ. SC ST ಜನಾಂಗದ ರೈತರ ಯಾವುದೇ ಅರ್ಜಿಯನ್ನು ವಾಪಸ್ ಕಳಿಸಿಲ್ಲ ಎಂದು ತಿಳಿಸಿದರು. ಬ್ಯಾಂಕಿನ ಉಪಾಧ್ಯಕ್ಷ ಗುಡ್ದಪ್ಪ ಕಮರಿ, ನಿರ್ದೇಶಕರಾದ Neelakantrao Deshmukh Kunchaganur, BG Narudi, Manohar Meti, SS Somnal, Lingappagowda Bapparagi, RH Biradar, AB Nadahalli, RG Nayak, HM Math, ಬ್ಯಾಂಕಿನ ವ್ಯವಸ್ಥಾಪಕ YN Attarga ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.